ರಾಜ್ಯದ ಖಾಸಗಿ ದೇವಾಲಯಗಳಲ್ಲಿ ಪುರೋಹಿತರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಅಸಂಘಟಿತ ವೃತ್ತಿಪರ ಪುರೋಹಿತ ವರ್ಗಕ್ಕೆ ಸರ್ಕಾರದಿಂದ ಅಧಿಕೃತವಾಗಿ ಗುರುತಿನ ಚೀಟಿ, ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆಗಳನ್ನು ಒದಗಿಸಬೇಕು ಅಂತ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನ ಜಿಲ್ಲಾ ಕಾರ್ಯಾಧ್ಯಕ್ಷ ಅರ್ಜುನ್ ಎಸ್ ರಾವ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಜರಾಯಿ ಇಲಾಖೆಗೆ ಒಳಪಡುವ ಪುರೋಹಿತರು ಸರ್ಕಾರದಿಂದ ಸವಲತ್ತನ್ನ ಪಡಿತಾ ಇದ್ದು, ಖಾಸಗಿ ದೇವಾಲಯಗಳ ಪುರೋಹಿತರಿಗೂ ಸರ್ಕಾರ ಭದ್ರತೆ ಒದಗಿಸಲು ಮುಂದಾಗಬೇಕು ಎಂದರು. ಯಾವುದೇ ಅನುದಾನಗಳು ದೊರೆಯದ ವೃತ್ತಿಪರ ಅರ್ಚಕರು, ಪುರೋಹಿತರ ಜೀವನ ಸಂಕಷ್ಟದಲ್ಲಿದ್ದು, ಅಸಂಘಟಿತ ಪುರೋಹಿತ ವರ್ಗವನ್ನ ರಾಜ್ಯ ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿಗೆ ಸೇರ್ಪಡೆ ಮಾಡಿ ಸರ್ಕಾರ ಗುರುತಿನ ಚೀಟಿ, ಆರ್ಥಿಕ ಸೌಲಭ್ಯಗಳನ್ನು ನೀಡಬೇಕು. ಕೌಶಲ್ಯಾಭಿವೃದ್ಧಿಗೆ ವೇದಾಧ್ಯಯನ, ಗುರುಕುಲಗಳಿಂದ ವಿಮೆ, ಗೃಹ ನಿರ್ಮಾಣ ಸಾಲ ನೀಡುವಂತೆ ಮನವಿ ಮಾಡಿದರು. ಫೆಡರೇಷನ್ನಿಂದ ಅಸಂಘಟಿತ ಪುರೋಹಿತರಿಗೆ ಒಂದು ಲಕ್ಷ ರೂಪಾಯಿನ ಆರೋಗ್ಯ ವಿಮೆ, ವಾಸನ್ ಐಕೇರ್ನಿಂದ ಕಣ್ಣಿನ ಉಚಿತ ಚಿಕಿತ್ಸಾ ಸೌಲಭ್ಯವನ್ನು ನೀಡಲಾಗ್ತಾ ಇದೆ ಎಂದ ಅವರು, ಖಾಸಗಿ ದೇವಾಲಯಗಳ ಅರ್ಚಕರಿಗೆ ದೇವಾಲಯದ ಆಡಳಿತ ಮಂಡಳಿಯು ನಿಗದಿತ ವೇತನ ನೀಡುವಂತೆ ಆಗ್ರಹಿಸಿದರು.
ಎಷ್ಟೋ ವರ್ಗಗಳನ್ನು ಅಸಂಘಟಿತ ಕಾರ್ಮಿಕರ ಪಟ್ಟಿಯಲ್ಲಿ ಸೇರಿಸಿ ಸರ್ಕಾರದಿಂದ ಅವರಿಗೆ ಸಾಕಷ್ಟು ಅನುದಾನಗಳನ್ನು ಕೊಡಲಾಗ್ತಿದೆ. ಆ ಅನುದಾನದಿಂದ ವಂಚಿತರಾದಂತಹ ಸಾಮಾನ್ಯ ಪುರೋಹಿತ ವರ್ಗ ಮತ್ತು ಅಡಿಗೆ ಮಾಡುವವರ ವರ್ಗದವರು. ಹಾಗಾಗಿ ಈ ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಸರ್ಕಾರದಿಂದ ಅವರನ್ನು ಸೇರಿಸಬೇಕು. ಹಾಗೆಯೇ ಆ ಸಾಮಾನ್ಯವಾದಂತಹ ಸಣ್ಣ ಸಣ್ಣ ದೇವಸ್ಥಾನದಲ್ಲಿ, ಖಾಸಗಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಅರ್ಚಕರು, ಪೌರೋಹಿತ್ಯವನ್ನು ಮಾಡುವಂಥವರು, ಹಾಗೆಯೇ ಅಡಿಗೆ ಮಾಡುವಂಥವರು, ಇವರಿಗೆ ಯಾವುದೇ ರೀತಿಯಾದಂತಹ ಅನುದಾನಗಳಾಗಲಿ ಆರ್ಥಿಕವಾದಂತಹ ಸಹಾಯವಾಗಲಿ ದೊರಕ್ತಾ ಇಲ್ಲ. ಇದರಿಂದ ಅವರು ಬಹಳ ವಂಚಿತರಾಗಿದ್ದಾರೆ. ಅಂತಹ ಏನು ಪುರೋಹಿತ ವರ್ಗ ಇದೆ ಮತ್ತು ಅಡಿಗೆ ಮಾಡುವಂತಹ ಬಾಣಸಿಗರು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಸರ್ಕಾರ ಏನು ಮಾಡಬೇಕು, ಈ ಅಸಂಘಟಿತ ಕಾರ್ಮಿಕರ ಪಟ್ಟಿಯಲ್ಲಿ ಸಾಕಷ್ಟು ವರ್ಗಗಳನ್ನು ತೆಗೆದುಕೊಂಡಿದ್ದಾರೆ. ಮುಂಚೆ ಇದ್ದಂತಹ ಇಪ್ಪತ್ತ ಆರು ವರ್ಗಗಳಿಗೆ ಮಿಗಿಲಾಗಿ ಈ ಸರಿ ಅರವತ್ತೈದು ಹೊಸದಾದಂತಹ ಪಟ್ಟಿಯನ್ನು ಸೇರಿಸ್ಕೊಂಡಿದ್ದಾರೆ. ಆ ಪಟ್ಟಿಯಲ್ಲಿ ನಮ್ಮನ್ನು ಕೂಡ ಸೇರಿಸಿ ಅವರಿಗೆ ಬೇಕಾದಂತಹ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಪ್ರಧಾನವಾದಂತಹ ಉದ್ದೇಶ ಇಲ್ಲಿ. ಅದಕ್ಕೋಸ್ಕರವಾಗಿಯೇ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇದರ ಒಂದು ಪ್ರಚಾರವನ್ನು ಮಾಡಿ, ಆ ಘಟಕಗಳನ್ನು ಸ್ಥಾಪನೆಯನ್ನು ಮಾಡಿ, ಆ ಮುಖಾಂತರವಾಗಿ ಎಲ್ಲ ಅರ್ಚಕರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನುವ ಉದ್ದೇಶದಿಂದ ಈಗಾಗಲೇ ಯಾರು ಅರ್ಚಕರು ಈ ಫೆಡರೇಷನ್ಗೆ ಜಾಯಿನ್ ಆಗಿದ್ದಾರೆ ಅವರಿಗೆ ಒಂದು ಲಕ್ಷದ ಆರೋಗ್ಯದ ವಿಮೆಯನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ. ಮತ್ತು ವಾಸನ್ I care ಎಂಬತಕ್ಕಂಥ ಸಂಸ್ಥೆಯಿಂದ ಆ ಅರ್ಚಕರಿಗೆ ಬೇಕಾದಂತಹ ಕಣ್ಣಿನ ಚಿಕಿತ್ಸೆಯನ್ನು ಪಡೆಯುವಂತಹ ಒಂದು ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿದ್ದೇವೆ. ಮೊನ್ನೆ ಬೆಂಗಳೂರಿನಲ್ಲಿ ಈ privilege card Vasan eye care ಹಾಸ್ಪಿಟಲಿಂದ privilege ಕಾರ್ಡನ್ನು ಲಾಂಚ್ ಮಾಡಲಾಯಿತು. ಇದನ್ನು ಎಲ್ಲ ಈಗಾಗಲೇ ಇರತಕ್ಕಂಥ ಮೆಂಬರ್ಸ್ಗೆ ನಾವು ಇದನ್ನು ಆಲ್ರೆಡಿ ಕೊಟ್ಟಿದ್ದೇವೆ, ಈ ಪ್ರಿವಿಲೇಜ್ ಕಾರ್ಡನ್ನು. ಹಾಗೆ ಕೂಡ ಈ ಇನ್ಶೂರೆನ್ಸ್ ಅಂತ ಏನು ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವಲ್ಲ, ಅದನ್ನು ಕೂಡ ಉಚಿತವಾದಂತಹ ಇನ್ಶೂರೆನ್ಸ್ ಕಾಪಿಯನ್ನು ಕೂಡ ಈಗ ಇದ್ದಂತಹ ಎಲ್ಲ ಅರ್ಚಕ ಮತ್ತು ಅಡಿಗೆ ಅವರಿಗೆ ಇದನ್ನು ವಿತರಣೆ ಮಾಡಿದ್ದೇವೆ. ಯದ್ಯಪಿ ಹೇಳಲಿಕ್ಕೆ ಹೊರಟಿದ್ದೇನು ಹೇಳಿದರೆ, ಮಂಡ್ಯ ಜಿಲ್ಲೆಯಲ್ಲಿರತಕ್ಕಂಥ ಸಮಸ್ತ ಅರ್ಚಕರು ಯಾರಿದ್ದಾರೆ, ಅರ್ಚಕ ವೃತ್ತಿಯನ್ನು ಮಾಡ್ತಕ್ಕಂಥವರು, ಖಾಸಗಿ ದೇವಸ್ಥಾನದಲ್ಲಿ ಅರ್ಚಕತ್ವ ಮಾಡ್ತಕ್ಕಂಥವರು, ಹೊರಗೆ ಪೌರೋಹಿತ್ಯವನ್ನು ಮಾಡುವಂಥವರು, ಅದು ಬ್ರಾಹ್ಮಣ ವರ್ಗ ಅಂತ ನಾವು ಇಲ್ಲಿ ಗಣನೆಗೆ ತಗೊಂಡಿಲ್ಲ. ನಮ್ಮಲ್ಲಿ ಸಕಲಷ್ಟು ಜನ ಶಿವಾರ್ಚಕರಿದ್ದಾರೆ ಮತ್ತು ವೈಷ್ಣವರಿದ್ದಾರೆ, ಹಾಗೆ ಲಿಂಗಾಯತ ವರ್ಗದವರು ಅರ್ಚಕತ್ವವನ್ನು ಮಾಡ್ತಕ್ಕಂಥವರಿದ್ದಾರೆ. ಇಲ್ಲಿ ಯಾವುದೇ ವೃತ್ತಿಪರವಾಗಿ ಯಾರು ಅರ್ಚಕತ್ವವನ್ನು ಮಾಡ್ತಾ ಇದ್ದಾರೋ ಆ ಎಲ್ಲ ಅರ್ಚಕ ವೃತ್ತಿ ಮಾಡ್ತಕ್ಕಂಥವರು ಈ ಒಂದು ಸಂಘಟನೆಗೆ ಅವರು ಸದಸ್ಯತ್ವವನ್ನು ಪಡೆದು ಈ ಉಚಿತವಾದಂತಹ ಏನು ಜೀವ ಇದು ವಿಮೆ ಇರ್ಬೋದು, ಹಾಗೆ ವಾಸನ್ ಐ ಕೇರ್ನಿಂದ ಕೊಡ್ತಕ್ಕಂತಹ ಕಣ್ಣಿನ ಉಚಿತ ಚಿಕಿತ್ಸೆಯಾಗಿರ್ಬೋದು, ಅದನ್ನು ಅವರು ಪಡ್ಕೊಳ್ಬೋದು.
ಜಿಲ್ಲಾಧ್ಯಕ್ಷ ಅಭಿಷೇಕ್ ಕಲ್ಯಾಣ್ ಮಾತನಾಡಿ, ಜೂನ್ ತಿಂಗಳಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆಯನ್ನು ಹಮ್ಮಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಶಾಲಾ ಸಮವಸ್ತ್ರ ವಿತರಣೆ ಮಾಡುವ ಯೋಜನೆಯನ್ನ ರೂಪಿಸುವುದಾಗಿ ಇದೇ ವೇಳೆ ತಿಳಿಸಿದರು.
ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನ ವತಿಯಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಗೆ, ಅಂದರೆ ಸರ್ಕಾರಿ ಅಥವಾ ಅನುದಾನಿತ ಶಾಲೆಯಲ್ಲಿ ಓದುತ್ತಾ ಇರುವಂತಹ ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘಟನೆಯಿಂದ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ನಾವು ಆಲ್ರೆಡಿ ಹೇಗೆ ಇನ್ಶೂರೆನ್ಸ್ ಕೊಟ್ಟಿದ್ದೀವಿ, ವಾಸನ್ I care ಕೊಟ್ಟಿದ್ದೀವಿ, ಅದೇ ರೀತಿಯಾಗಿ ಈ ಒಂದು ಯೋಜನೆಯನ್ನು ಜೂನ್ ತಿಂಗಳ ಐದು ಅಥವಾ ಹತ್ತನೇ ತಾರೀಕು ಅದನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಅದಕ್ಕೆ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಅನುದಾನಿತ ಶಾಲೆಗಳ ಮುಖಾಂತರದಲ್ಲಿ ನಾವು ಅವರ ಹತ್ರ ರಿಕ್ವೆಸ್ಟನ್ನು ತಗೊಂಡು ನಾವು ನೋಟ್ಬುಕ್ ವಿತರಣೆ ಮಾಡ್ತಾಯಿದ್ದೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಮವಸ್ತ್ರ ಆಗಿರ್ಬೋದು ಅಥವಾ ಪೆನ್ನು ಮತ್ತು ಮುಂತಾದ ಅವರ ಏನು ಶಿಕ್ಷಣಕ್ಕೆ ಸಂಬಂಧಪಟ್ಟ ಸಾಮಗ್ರಿಗಳನ್ನ ಕೊಡಬೇಕಂತ ಸಂಘಟನೆಯಿಂದ ತೀರ್ಮಾನ ಮಾಡಿಕೊಂಡು, ಇದಕ್ಕೆ ಸಂಘಟನೆ ಜೊತೆಗೆ ಯಾರಾದ್ರೂ ನಮಗೆ ಜೊತೆಯಲ್ಲಿ ಸಹಾಯಹಸ್ತವಾಗಿ ಬಂದು ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡೋಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳಿದ್ರೆ ನಮ್ಮನ್ನು ಸಂಘಟನೆ ದಯವಿಟ್ಟು ಸಂಪರ್ಕಿಸಿ ನಮ್ಮ ಜೊತೆ ನಿಂತ್ಕೋಬೋದು ಅಂತೇಳಿ ಈ ಮುಖಾಂತರ ಕೇಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಸಿಕೆ ಶ್ರೀನಿವಾಸ್, ಮಧುಸೂದನ್, ಚಿರಂಜೀವಿ, ಕಲ್ಲಳ್ಳಿ ಶ್ರೀನಿವಾಸ್ ಹಾಜರಿದ್ದರು.